ಮಾರ್ಟಿನ್ ಸಿನಿಮಾ ತಂಡ ಮತ್ತೆ ಒಂದಾಗ್ತಾ ಇದೆ. ಮಗದೊಂದು ಬಹುಕೋಟಿ ವೆಚ್ಚದ ಸಿನಿಮಾ ತಯಾರಾಗ್ತಿರೋದು. ನಾನು ಮತ್ತೊಂದು 100 ಕೋಟಿ ಬಜೆಟ್ ನ ಹಾಕಿ ಸಿನಿಮಾ ಮಾಡ್ತೀನಿ ಅಂತ ಮುಂದೆ ಬಂದಿರತಕ್ಕಂತ ಉದಯ್ ಕೆ ಮೆಹ್ತಾ ಅವರಿಗೆ ಒಂದು ಸಲ್ಯೂಟ್ ಹೇಳ್ಬೇಕು. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ಮಾರ್ಟಿನ್ ಸಿನಿಮಾ ತಂಡ ಮತ್ತೆ ಒಂದಾಗ್ತಾ ಇದೆ. ಈ ಡೆಡ್ಲಿ ಕಾಂಬಿನೇಷನ್ ಅಲ್ಲಿ ಮಗದೊಂದು ಬಹುಕೋಟಿ ವೆಚ್ಚದ ಸಿನಿಮಾ ತಯಾರಾಗ್ತಿರೋದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನಮ್ಮ Guarantee News ಚಾನಲ್ಗೆ ಲಭ್ಯವಾಗಿದೆ. ಎಸ್, ಮಾರ್ಟಿನ್ ಸಿನಿಮಾ ಮತ್ತೆ ಒಂದಾಗಿ ಸಿನಿಮಾ ಮಾಡ್ತಿದೆ ಅಂದಾಗ ಒಂದಿಷ್ಟು ಜನ ಕಾಲೆಳೆಯೋರು ಇರ್ತಾರೆ ಅಥವಾ ಕಮೆಂಟ್ ಮಾಡೋರು ಇರ್ತಾರೆ. ಯಾಕಂದ್ರೆ ಈ ಚಿತ್ರತಂಡದಲ್ಲಿ ಒಂದಿಷ್ಟು ಭಿನ್ನಾಭಿಪ್ರಾಯಗಳಿದ್ವು ನಿರ್ದೇಶಕರು ಮತ್ತು ನಿರ್ಮಾಪಕರ ಮಧ್ಯೆ. ಒಂದಿಷ್ಟು ಮನಸ್ತಾಪ ಮೂಡಿದ್ರಿಂದ ಮತ್ತೆ ಒಂದಾಗ್ತಿದ್ದಾರೆ ಅಂತಂದ್ರೆ ಎಲ್ಲಾ ಮನಸ್ತಾಪ ಕ್ಲಿಯರ್ ಆಯ್ತಾ, ಅಗೇನ್ ಇವ್ರ ಕಾಂಬಿನೇಷನ್ ಅಲ್ಲೇ ಸಿನಿಮಾ ಬರುತ್ತಾ ಅನ್ನುವಂತ ಕುತೂಹಲ ನಿಮ್ಮೆಲ್ಲರಲ್ಲೂ ಮೂಡುತ್ತೆ. ಆದ್ರೆ ಇಲ್ಲಿ ನಿರ್ದೇಶಕರನ್ನ ಹೊರತುಪಡಿಸಿ ಅಂದ್ರೆ ನಿರ್ಮಾಪಕ ಜೊತೆಗೆ ನಟ ಮಾತ್ರ, ಆಕ್ಷನ್ ಪ್ರಿನ್ಸ್ dhruva sarja ಹಾಗೂ ನಿರ್ಮಾಪಕರಾಗಿರ್ತಕ್ಕಂಥ ಉದಯ್ ಕೆ ಮೆಹ್ತಾ ಅವರು ಮಗದೊಮ್ಮೆ ಕೈ ಜೋಡಿಸಿದ್ದಾರೆ. ಮತ್ತೊಂದು ನೂರಾರು ಕೋಟಿ ವೆಚ್ಚದ ಸಿನಿಮಾ ಮಾಡೋದಕ್ಕೆ ಇಬ್ರು ಕೂಡ ಪ್ಲಾನ್ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಚೆನ್ನೈನಲ್ಲಿ ಸ್ಕ್ರಿಪ್ಟ್ ಕೇಳೋದ್ರಲ್ಲಿ ನಮ್ಮ ಆಕ್ಷನ್ ಪ್ರಿನ್ಸ್ dhruva sarja ಅವರು ಬ್ಯುಸಿ ಆಗಿದ್ದಾರಂತೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಫ್ಕೋರ್ಸ್ ಮಾರ್ಟಿನ್ ಸಿನಿಮಾ ಅಂದುಕೊಂಡ ಮಟ್ಟಿಗೆ ರೀಚ್ ಆಗ್ಲಿಲ್ಲ. ಸಾಕಷ್ಟು ನಿರೀಕ್ಷೆ ಇತ್ತು ಈ ಸಿನಿಮಾ ಬಗ್ಗೆ. ಯಾಕಂದ್ರೆ KGF Kantara ಸಿನಿಮಾದ ನಂತರ ಮತ್ತೊಂದು ಬಹುಕೋಟಿ ವೆಚ್ಚದ ಸಿನಿಮಾ ಇದಾಗಿದ್ರಿಂದ ಸೊ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಎಲ್ಲ ಬೇರೆ ಬೇರೆ ದೇಶಗಳ ಪತ್ರಕರ್ತರನ್ನ ಕರೆಸಿ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ರಿಂದ, ಜೊತೆಗೆ ಚಿತ್ರದ ಒಂದಿಷ್ಟು ಗ್ಲಿಮ್ಸ್ಗಳು, ಮೇಕಿಂಗು ಅದೆಲ್ಲವನ್ನ ನೋಡಿದಾಗ ಎಸ್ಪೆಷಲಿ ಅರ್ಜುನ್ ಸರ್ಜಾ ಅವರು ಇದಕ್ಕೆ ಈ ಒಂದು ಸಿನಿಮಾಗೆ ಕತೆ ಬರ್ದಿದ್ರು. ಹೀಗಾಗಿ ನಿರೀಕ್ಷೆ ದುಪ್ಪಟ್ಟಾಗಿತ್ತು. ಆ ರಿಲೀಸ್ಗೂ ಬಿಫೋರ್ ಮೇಕಿಂಗು ಅಥವಾ ಸಾಂಗ್ಸ್ ಗಳನ್ನ ಅಥವಾ ಟ್ರೈಲರ್ನ ನೋಡಿದಾಗ ಈ ಸಿನಿಮಾ ರೀಚ್ ಆಗುತ್ತೆ ಅಂತಾನೆ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯ್ತು. ಸೊ ಅಂದ್ಕೊಂಡ ಮಟ್ಟಿಗೆ ರೀಚ್ ಆಗ್ಲಿಲ್ಲ. ಬಾಕ್ಸ್ ಆಫೀಸ್ ನಲ್ಲಿ ಕೋಟಿ ಕೋಟಿ ಕಮಾಯಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನೂರಾರು ಕೋಟಿ ಬಂಡವಾಳ ಹೂಡಿ ಸಿನಿಮಾ ನಿರ್ಮಾಣ ಮಾಡಿದಂತ ಉದಯ್ ಕೆ ಮೆಹ್ತಾ ಅವರು ಕೈ ಸುಟ್ಕೊಂಡ್ರು ಮಾರ್ಟಿನ್ ಸಿನಿಮಾ ಮಾಡಿ. ಅನಂತರ ಇವರು ಅಗೈನ್ ಅಷ್ಟು ಬೇಗ ಸಿನಿಮಾ ಮಾಡ್ಲಿಕ್ಕಿಲ್ಲ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಒಂದು ಫಿನಿಕ್ಸ್ ತರ ಅಗೈನ್ ಎದ್ದು ಬಂದಿದ್ದಾರೆ ನಮ್ಮ ಉದಯ್ ಕೆ ಮೆಹ್ತಾ ಅವರು. ಅದು ಆಕ್ಷನ್ ಪ್ರಿನ್ಸ್ dhruva sarja ಅವ್ರ ಜೊತೆಗೆ ಸಿನಿಮಾ ಮಾಡ್ತಿರ್ತಕ್ಕಂಥದ್ದು ಮಗದೊಂದು ವಿಶೇಷ. ಅಷ್ಟಕ್ಕೂ ಮಾರ್ಟಿನ್ ಸಿನಿಮಾ ಬಿಫೋರು ಮನಸ್ತಾಪಗಳು ಇದ್ದಿದ್ದು ಸತ್ಯ, ಅದು ನಿರ್ದೇಶಕರು ನಿರ್ಮಾಪಕರ ಮಧ್ಯೆ ಮಾತ್ರ. ಆದ್ರೆ dhruva sarja ಅವ್ರ ಮಧ್ಯೆ ಜೊತೆಗೆ ನಿರ್ಮಾಪಕ ಉದಯ್ ಕೆ ಮೆಹ್ತಾ ಅವರ ಮಧ್ಯೆ ಯಾವುದೇ ರೀತಿಯಂತ ಭಿನ್ನಾಭಿಪ್ರಾಯಗಳು ಮನಸ್ತಾಪಗಳು ಇರ್ಲಿಲ್ಲ. ಅವ್ರ ಮಧ್ಯೆ ಒಳ್ಳೆ ಬಾಂಡಿಂಗ್ ಇದೆ. ಹೀಗಾಗಿನೇ ಅಗೈನ್ ಅವರು ಕೊಲಾಬ್ರೇಟ್ ಆಗ್ತಾ ಇದ್ದಾರೆ, ಮತ್ತೆ ಕೈ ಜೋಡಿಸಿದ್ದಾರೆ ಅಂದ್ರೆ ಅವರ ಸಂಬಂಧ ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ನುವಂಥದ್ದು ಇದರಲ್ಲೇ ಗೊತ್ತಾಗುತ್ತೆ. ಸೊ ಇನ್ನೊಂದು 100 ಕೋಟಿ ವೆಚ್ಚದ ಸಿನಿಮಾ ಮಾಡ್ಬೇಕು, ಬೇರೆ ಬೇರೆ ಭಾಷೆಯ ದೊಡ್ಡ ದೊಡ್ಡ ದಿಗ್ಗಜರನ್ನೆಲ್ಲ ಕೂಡಿಸಿ ಸಿನಿಮಾ ಮಾಡ್ಬೇಕು ಅನ್ನುವಂಥದ್ದು ಉದಯ್ ಕೆ ಮೆಹ್ತಾ ಅವರ ಕನಸಂತೆ. ಇದೊಂದು ಮೋಸ್ಟ್ ಅಂದ್ರೆ ಪವರ್ಫುಲ್ ಆಕ್ಷನ್ ಪ್ಯಾಕ್ಡ್ ಸಿನಿಮಾ ಆಗಿರುತ್ತಂತೆ. ಯಾವಾಗ ಈ ಸಿನಿಮಾ ಸೆಟ್ಟೇ ಇರುತ್ತೆ, ಈ ಸಿನಿಮಾಗೆ ಡೈರೆಕ್ಷನ್ ಯಾರು, ಆಕ್ಷನ್ ಕಟ್ ಹೇಳೋರು ಯಾರು, ಈ ತರದ ಕುತೂಹಲದ ಪ್ರಶ್ನೆಗಳು ನಿಮ್ಗೆ ಮೂಡ್ತಾ ಹೋಗುತ್ತೆ. ಅಟ್ ಪ್ರೆಸೆಂಟ್ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸೆನ್ಸೇಷನಲ್ ಡೈರೆಕ್ಟರ್ಸ್ ಅಂತ ಬಂದಾಗ ನರ್ತನ್ ಅವರಿದ್ದಾರೆ. ಈಗ Bhairathi Ranagal cinema blockbuster hit ಆಗಿದೆ. ನೆಕ್ಸ್ಟ್ ಅವ್ರು ಯಾರಿಗೆ ಸಿನಿಮಾ ಮಾಡ್ತಾರೆ ಅನ್ನುವಂಥ ಕುತೂಹಲದ ಪ್ರಶ್ನೆ ಇದ್ದೇ ಇದೆ. ಸೊ ಅನಂತರ ಸಂತೋಷ್ ಆನಂದರಾಮ್ ಅವ್ರು ಇರ್ಬೋದು, ಪವನ್ ಒಡೆಯರ್ ಅವ್ರು ಇರ್ಬೋದು, ಬಹದ್ದೂರ್ ಚೇತನ್ ಅವ್ರು ಇರ್ಬೋದು, ಹೀಗೆ ಒಂದಿಷ್ಟು ದೊಡ್ಡ ದೊಡ್ಡ ಅಂದ್ರೆ ಕನ್ನಡ ಚಿತ್ರರಂಗದ ಮಟ್ಟಿಗೆ ಸೆನ್ಸೇಷನಲ್ ಡೈರೆಕ್ಟರ್ಗಳಾಗಿ ಗುರುತಿಸ್ಕೊಂಡಂತವ್ರು ಆಕ್ಷನ್ ಪ್ರಿನ್ಸ್ dhruva sarja ಅವ್ರಿಗೆ ಆಕ್ಷನ್ ಕಟ್ ಹೇಳ್ತಾರ ಅನ್ನುವಂಥ ಕುತೂಹಲ ಇದೆ. ಜೊತೆಗೆ at present Martin cinema disaster ಪಟ್ಟಿಗೆ ಸೇರಿದ್ರು ಕೂಡ ಕೆಡಿ ಸಿನಿಮಾದ ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಕೆಡಿ ಶೋಮ್ಯಾನ್ ಪ್ರೇಮ್ ಆಕ್ಷನ್ ಕಟ್ ಹೇಳಿರ್ತಕ್ಕಂಥ ಸಿನಿಮಾ. ಈ ಚಿತ್ರದಲ್ಲಿ ಸಂಜಯ್ ದತ್ ಅವರಿದ್ದಾರೆ, ಶಿಲ್ಪಾ ಶೆಟ್ಟಿ ಅವರಿದ್ದಾರೆ, ರವಿಚಂದ್ರನ್ ಸರ್, ರಮೇಶ್ ಅರವಿಂದ್ ಅವರು, ಹೀಗೆ ದೊಡ್ಡ ತಾರಾ ಬಳಗವನ್ನು ಹೊಂದಿರತಕ್ಕಂಥ ಈ ಸಿನಿಮಾದ ಮೇಲೂ ಕೂಡ ಇಡೀ ಪ್ಯಾನ್ ಇಂಡಿಯಾ ಕಣ್ಣಿಟ್ಟಿದೆ. ಸೊ ಎಲ್ಲ ಅಂದ್ಕೊಂಡಂತೆ ಆಗಿದ್ರು ಈ ಸಿನಿಮಾ ಡಿಸೆಂಬರ್ಗೆ ರಿಲೀಸ್ ಆಗ್ಬೇಕಾಗಿತ್ತು. ಆದ್ರೆ ಇನ್ನೂ ಪ್ರಮೋಷನ್ಗಳು ಶುರುವಾಗಿಲ್ಲ. ಹೀಗಾಗಿ ಈ ವರ್ಷ ಕೆಡಿ ಸಿನಿಮಾ ತೆರೆಗೆ ಬರೋದು ಡೌಟು. ಬಹುಶಃ 2025ಕ್ಕೆ ಫಸ್ಟ್ ಹಾಫ್ ನಲ್ಲಿ ಈ ಸಿನಿಮಾ ಅದ್ದೂರಿಯಾಗಿ ತೆರೆ ಕಾಣುತ್ತೆ ಅನ್ನುವಂಥದ್ದು ಮಾಹಿತಿಗಳು ಕೇಳಿ ಬರ್ತಾ ಇದೆ. ಅದು ಜನವರಿಲೇ ಬರ್ಬೋದು, ಅವರು 6 ಫೆಬ್ರವರಿ ಆಗ್ಬಹುದು. ಆದ್ರೆ ಫಸ್ಟ್ ಹಾಫ್ ನಲ್ಲಿ ಒಂದು ದೊಡ್ಡ ಮಟ್ಟದ ಓಪನಿಂಗ್ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಸದ್ಯ ಗಾಂಧಿನಗರ ಸಿನಿಮಾ ಪಂಡಿತರ ಅಭಿಪ್ರಾಯ. ಇದರ ಮಧ್ಯೆ ನೆಕ್ಸ್ಟ್ ಯಾವ ಸಿನಿಮಾ ಮಾಡಬಹುದು dhruva sarja ಅವರು ಅನ್ನುವಂತ ಕ್ಯೂರಿಯಾಸಿಟಿ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಮಾರ್ಟಿನ್ ಸಿನಿಮಾದ ನಿರ್ಮಾಪಕ, ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್ ಅವರು. ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರತಕ್ಕಂಥ ಸಿನಿಮಾಗಳನ್ನ ಗಮನಿಸಿದಾಗ ಸಿನಿಮಾ ಮೇಲೆ ಎಷ್ಟು ಒಲವಿದೆ, ಯಾವ ರೀತಿಯ ಕಂಟೆಂಟ್ ಬೇಸ್ಡ್ ಸಿನಿಮಾಗಳನ್ನ ಅವ್ರು ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹೀಗಾಗಿ ಅಗೈನ್ ಪ್ಯಾಷನೇಟ್ ಪ್ರೊಡ್ಯೂಸರ್ ಜೊತೆ ನಮ್ಮ ಬಹದ್ದೂರ್ ಗಂಡು ಬೆಂಕಿ ಚೆಂಡು ಅಂತಾನೆ ಕರ್ಸ್ಕೊಳ್ತಕ್ಕಂಥ dhruva sarja ಅವರು ಕೈ ಜೋಡಿಸಿದ್ದಾರೆ. ಸಿನಿಮಾ ಇದೇ ಒಂದು ಅಂದ್ರೆ ಡಿಸೆಂಬರ್ ನಲ್ಲಿ ಆರ್ ಜನವರಿನಲ್ಲಿ ಸೆಟ್ಟೇರುವಂತಹ ಸಾಧ್ಯತೆಗಳಿದೆಯಂತೆ. ಸೊ ಯಾರು ಆಕ್ಷನ್ ಕಟ್ ಹೇಳ್ತಾರೆ? ಸೊ ನಮ್ಮ ಕನ್ನಡದ ನಿರ್ದೇಶಕರಿಗೆ ಅವಕಾಶ ಸಿಗುತ್ತಾ ಅಥವಾ ಪರಭಾಷೆಯ ನಿರ್ದೇಶಕರಿಗೆ ಇದೊಂದು ಆಫರ್ ಹೋಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಎನಿವೆ ಸಿನಿಮಾ ಸ್ಕ್ರಿಪ್ಟ್ ಗಳನ್ನ ಕೇಳೋದ್ರಲ್ಲಿ ನಮ್ಮ ಆಕ್ಷನ್ ಪ್ರಿನ್ಸ್ dhruva sarja ಅವರು ತೊಡಗಿಸ್ಕೊಂಡಿದ್ದಾರೆ. ಸದ್ಯ ಚೆನ್ನೈನಲ್ಲಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಎನಿವೆ ಮಾರ್ಟಿನ್ ಸಿನಿಮಾದಿಂದ ಆದಂತ ನಷ್ಟ ಅಗೈನ್ ತುಂಬಿಕೊಡ್ಲಿಕ್ಕೋಸ್ಕರ, ಯಾಕಂದ್ರೆ ಒಬ್ಬ ಅನ್ನದಾತ ನಷ್ಟದಲ್ಲಿದ್ದಾನೆ, ಒಬ್ಬ ಅನ್ನದಾತ ತನಗೋಸ್ಕರ ಸಿನಿಮಾ ಮಾಡಿ ಆತ ಸಂಕಷ್ಟಕ್ಕೆ ಸಿಲುಕಿದ್ದಾನೆ ಅಂದಾಗ ಆತನನ್ನ ಆ ಸಂಕಷ್ಟದಿಂದ ಮೇಲಕ್ಕೆತ್ತುವಂತ ಕೆಲಸವನ್ನ ಒಬ್ಬ ನಟನಾಗಿರ್ತಕ್ಕಂಥವ್ರು ಯಾರೇ ಆಗ್ಲಿ ಮಾಡ್ಬೇಕಾಗುತ್ತೆ. ಆ ಕೆಲಸವನ್ನ ಆಕ್ಷನ್ ಪ್ರಿನ್ಸ್ dhruva sarja ಅವರು ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಸೊ ಮಾರ್ಟಿನ್ ಸಿನಿಮಾದಿಂದ ಆದಂತ ನಷ್ಟವನ್ನ ತುಂಬಿಕೊಡ್ಲಿಕ್ಕೋಸ್ಕರನೇ ಅಗೈನ್ ಮತ್ತೊಮ್ಮೆ ಕೊಲಾಬ್ರೇಟ್ ಆಗಿದ್ದಾರೆ ನಮ್ಮ ಉದಯ್ ಕೆ ಮೆಹ್ತಾ ಅವ್ರ ಜೊತೆಗೆ. ಸಾಮಾನ್ಯವಾಗಿ ಒಂದು ಸಿನಿಮಾ ಫ್ಲಾಪ್ ಆದಾಗ ಅಥವಾ ಡಿಸಾಸ್ಟರ್ ಪಟ್ಟಿ ಸೇರಿದಾಗ ಅಗೈನ್ ಆ ಕಾಂಬಿನೇಷನ್ ಒಂದಾಗೋದು ತುಂಬಾ ವಿರಳ. ಸೊ ಆದ್ರೆ ಅಗೈನ್ dhruva sarja ಅವರ ಒಂದು ಕಾಲ್ ಶೀಟ್ ಅನ್ನ ಗಿಟ್ಟಿಸ್ಕೊಂಡು ಅವ್ರಿಗೆ ಸಿನಿಮಾ ಮಾಡ್ಬೇಕು, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಮತ್ತೊಂದು 100 ಕೋಟಿ ಬಜೆಟ್ ಅನ್ನ ಹಾಕಿ ಸಿನಿಮಾ ಮಾಡ್ತೀನಿ ಅಂತ ಮುಂದೆ ಬಂದಿರತಕ್ಕಂತ ಉದಯ್ ಕೆ ಮೆಹ್ತಾ ಅವರಿಗೆ ಒಂದು ಸಲ್ಯೂಟ್ ಹೇಳ್ಬೇಕು. ಆದಷ್ಟು ಬೇಗ ಅವರು ಸಿನಿಮಾನ ಶುರು ಮಾಡ್ಲಿ. ಯಾವ ಸಿನಿಮಾ ಅವರಿಗೆ ಬಹುದೊಡ್ಡ ಹೆಸರನ್ನ ತಂದ್ಕೊಡುತ್ತೆ ಅನ್ನುವಂಥ ನಿರೀಕ್ಷೆಯಿಂದ ಮಾರ್ಟಿನ್ ಸಿನಿಮಾವನ್ನ ಮಾಡಿದ್ರು. ಆ ಮಾರ್ಟಿನ್ ಸಿನಿಮಾ ಒಂದೊಳ್ಳೆ ಹೆಸರಂತೂ ತಂದ್ಕೊಡ್ಲಿಲ್ಲ ಉದಯ್ ಕೆ ಮೆಹ್ತಾ ಅವರಿಗೆ. ಮುಂದಿನ ದಿನಗಳಲ್ಲಿ ಅಗೈನ್ dhruva sarja ಅವರ ಕಾಂಬಿನೇಷನ್ ಅಲ್ಲಿ ಬರ್ತಕ್ಕಂತ ಮಗದೊಂದು ಸಿನಿಮಾ ಪ್ಯಾನ್ ವರ್ಲ್ಡ್ ನಮ್ ಕಡೆ ತಿರುಗಿ ನೋಡುವಂತೆ ಮಾಡ್ಲಿ, ಹೊಸದೊಂದು ದಾಖಲೆಯನ್ನ ಈ ಡೆಡ್ಲಿ ಕಾಂಬಿನೇಷನ್ ಬರೀಲಿ ಅನ್ನೋದೇ ನಮ್ಮ Guarantee News ಚಾನೆಲ್ ಆಶಯ ಕೂಡ. ಇದು ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಕುಮಾರ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.